ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಯ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿದ್ದು ಎಂಬ ಅರವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ಹೇಳಿದನು, ಶ್ರೀರಾಮ ಕೇಳು, ನೀನು ಚಿತ್ರಕೂಟ ಪರ್ವತದಲ್ಲಿರುವಾಗ ಕಾಕಾಸುರನು ಬಂದು ಹಿಂಸೆ ಮಾಡಿದ ವೃತ್ತಾಂತವನ್ನು ದೇವಿಯು ನನಗೆ ಹೇಳಿದಳು. ನೀವು ಒಂದು ದಿವಸ ಸುಖನಿದ್ರೆ ಮಾಡಿಕೊಂಡಿರುವ ಸಮಯದಲ್ಲಿ ಆಕೆಯು ನಿನಗಿಂತಲೂ ಮೊದಲೇ ಎದ್ದು ಕುಳಿತಿರಲು, ಆಗ ಒಂದು ಕಾಗೆಯು ಬಂದು ಸೀತಾದೇವಿಯ ಎದೆಯನ್ನು ಉಗುರುಗಳಿಂದ ಗೀರಿ ಹೋಯಿತಂತೆ. ಆ ವಾಯಸವು ಆಕೆಯನ್ನು ತನ್ನ ಕಾಲುಗುರುಗಳಿಂದ ಬಹಳವಾಗಿ ವ್ಯಥೆಪಡಿಸಲು ಆ ಗಾಯದಿಂದ ರಕ್ತ ಬಿಂದುಗಳು ನಿನ್ನ ಮೇಲೆ ಬಿದ್ದುವಂತೆ. ಆಗ ಆಕೆಯು ಭಯಪಟ್ಟು ತನ್ನ ತೊಡೆಯ ಮೇಲೆ ಮಲಗಿದ್ದ ನಿನ್ನನ್ನು ಎಬ್ಬಿಸಿದಳಂತೆ. ನೀನು ಎದ್ದು ಆಕೆಯ ಎದೆಯ ಗಾಯವನ್ನು ಕಂಡು ಕೆಣಕಿದ ಸರ್ಪದಂತೆ ಅತ್ಯಂತ ರೋಷಯುಕ್ತನಾಗಿ, ನಿನ್ನ ಎದೆಯನ್ನು ಗಾಯಗೊಳಿಸಿದ ದುರಾತ್ಮನಾರು, ಐದು ಹೆಡೆಯ ಸರ್ಪದೊಡನೆ ಸೆಣಸುವವರು ಇದ್ದಾರಲ್ಲ ಎಂದು ನುಡಿದು ಆ ವಾಯಸವನ್ನು ಕಂಡೆಯಂತೆ. ಆ ವಾಯಸವು ಭಯವಿಲ್ಲದೆ ನಿನ್ನ ಸಮ್ಮುಖದಲ್ಲಿ ಕುಳಿತಿದ್ದಿತು. ಅದು ದೇವೇಂದ್ರನ ಮಗನೆಂತಲೂ ಗಮನದಲ್ಲಿ ವಾಯುವೇಗಕ್ಕೆ ಸಮಾನವಾದವನೆಂತಲೂ ಭೂಮಿಯಲ್ಲಿ ಚಲಿಸುವ ರಾಕ್ಷಸನೆಂತಲೂ ಆಮೇಲೆ ತಿಳಿಯಿತಂತೆ. ನೀನು ಒಂದು ತೃಣವನ್ನು ತೆಗೆದು ಬ್ರಹ್ಮಾಸ್ತ್ರದಿಂದ ಅಭಿಮಂತ್ರಿಸಿ ಕಾಕಾಸುರನ ಮೇಲೆ ಪ್ರಯೋಗಿಸಿದೆಯಂತೆ. ಆ ದರ್ಭಾಸ್ತ್ರವು ಕಾಗೆಯನ್ನು ಹಿಂದಟ್ಟಿಕೊಂಡು ಹೋಯಿತಂತೆ. ಆ ವಾಯಸವು ಮೂರು ಲೋಕಗಳಲ್ಲಿಯೂ ಬೆಂಬಿಡದೆ ಅಟ್ಟಿಕೊಂಡು ಬರುತ್ತಿದ್ದ ಆ ಅಸ್ತ್ರದಿಂದ ಎಲ್ಲಿಯೂ ಅಭಯವನ್ನು ಕಾಣದೆ ಕಡೆಗೆ ನಿನ್ನ ಸಮೀಪಕ್ಕೆ ಬಂದು ಕಾಲುಗಳ ಮೇಲೆ ಬಿದ್ದು ನಿನ್ನನ್ನೇ ಶರಣು ಹೊಕ್ಕಿತಂತೆ. ನೀನು ಕೃಪೆಯಿಂದ ಅದರ ಅಪರಾಧವನ್ನು ಕ್ಷಮಿಸಿ ಜೀವಹಿಂಸೆ ಮಾಡದೆ ಉಳಿಸಿ ಬ್ರಹ್ಮಾಸ್ತ್ರಕ್ಕೆ ಅದರ ಒಂದು ಕಣ್ಣನ್ನು ಆಹಾರವಾಗಿ ಕೊಡಿಸಿ ರಕ್ಷಣೆ ಮಾಡಿದೆಯಂತೆ. ಆಮೇಲೆ ಆ ಕಾಕಾಸುರನು ನಿನಗೆ ನಮಸ್ಕಾರವನ್ನು ಮಾಡಿ, ಇಂಥ ಧರ್ಮಾತ್ಮನನ್ನು ಪಡೆದ ದಶರಥ ರಾಜನಿಗೂ ನಮಸ್ಕಾರ ಎಂದು ನಮಸ್ಕರಿಸಿ ನಿನ್ನ ಅಪ್ಪಣೆ ಪಡೆದು ತನ್ನ ಲೋಕಕ್ಕೆ ಹೋದನಂತೆ. ಹೀಗೆ ತನಗೆ ದ್ರೋಹವನ್ನೆಣಸಿದ ಒಂದು ಕಾಗೆಯಲ್ಲಿ ಬ್ರಹ್ಮಾಸ್ತ್ರ ಪ್ರಯೋಗವನ್ನು ಮಾಡಿದ ಕೃಪಾಳುವಾದ ಶ್ರೀರಾಮನು ಈ ರೀತಿಯಲ್ಲಿ ಬಾಧೆ ಪಡುವ ನನ್ನನ್ನು ಯಾವ ಕಾರಣದಿಂದ ಉಪೇಕ್ಷೆ ಮಾಡಿಕೊಂಡಿದ್ದಾನೆ ಎಂದು ಕೇಳಿದಳು.
ಮತ್ತು ಶ್ರೀರಾಮನಿಗೆ ಎದಿರಾಗಿ ದೇವಾಸುರ ಗಂಧರ್ವ ನಾಗ ಯಕ್ಷ ಕಿನ್ನರ ಕಿಂಪುರುಷಾದಿಗಳಲ್ಲಿ ಒಬ್ಬರೂ ರಣರಂಗದಲ್ಲಿ ನಿಲ್ಲಲಾರರು. ಅಂತಹ ಬಲವುಳ್ಳ ಸ್ವಾಮಿಯು ನನ್ನ ಮೇಲೆ ಕೃಪೆಯಿಟ್ಟ ಪಕ್ಷದಲ್ಲಿ ತನ್ನ ಅಮೋಘವಾದ ಬಾಣಗಳಿಂದ ರಾವಣನನ್ನು ಸಂಹರಿಸಿ ನನ್ನನ್ನು ಏಕೆ ಕರೆದುಕೊಂಡು ಹೋಗನು? ಸಮಸ್ತ ಶತ್ರು ಸಂಹಾರಕನು ಪುರುಷೋತ್ತಮನೂ ಆದ ಲಕ್ಷ್ಮಣನಾದರೂ ಶ್ರೀರಾಮನ ಆಜ್ಞೆಯಿಂದ ರಾವಣನನ್ನು ಕೊಂದು ನನ್ನನ್ನು ಏಕೆ ರಕ್ಷಿಸನು? ದೇವಾಸುರರಿಗೂ ಅಸಾಧ್ಯರಾಗಿ ಅಪರಿಮಿತ ಬಲ ಪರಾಕ್ರಮವುಳ್ಳವರಾಗಿ ವಾಯುವಗ್ನಿಗಳಿಗೆ ಸಮಾನರಾದ ರಾಮಲಕ್ಷ್ಮಣರು ನನ್ನನ್ನು ಉಪೇಕ್ಷೆ ಮಾಡಿಕೊಂಡಿರುವುದರಿಂದ ನನಗೆ ಜನ್ಮಾಂತರದಲ್ಲಿ ಮಾಡಿದ ಪಾಪ ವಿಶೇಷವೂ ಮಿಕ್ಕಿರಬೇಕು. ಆ ರಾಮ ಲಕ್ಷ್ಮಣರಿಬ್ಬರು ನನ್ನನ್ನು ಯಾವ ಕಾರಣದಿಂದ ಉಪೇಕ್ಷೆ ಮಾಡಿಕೊಂಡಿದ್ದಾರೋ ತಿಳಿಯಲಿಲ್ಲ ಎಂದು ಅತ್ಯಂತ ದೈನ್ಯ ಭಾವದಿಂದ ನುಡಿದಳು. ಆ ಮಾತುಗಳನ್ನು ಕೇಳಿ ನಾನು ವ್ಯಥೆಪಟ್ಟು ಆ ದೇವಿಯನ್ನು ಕುರಿತು, ಸೀತಾದೇವಿ, ನನ್ನ ಸತ್ಯದ ಸಾಕ್ಷಿಯಾಗಿ ಶ್ರೀರಾಮನು ನಿನ್ನ ವಿರಹ ಶೋಕದಿಂದ ಹಂಬಲಿಸುತ್ತಿದ್ದಾನೆ. ಆತನ ದುಃಖವನ್ನು ಕಂಡು ಲಕ್ಷ್ಮಣನು ದುಃಖಪಡುತ್ತಿದ್ದಾನೆ. ದೈವಾಧೀನದಿಂದ ಅತ್ಯಂತ ಪ್ರಯಾಸಪಟ್ಟು ನಿನ್ನನ್ನು ಕಂಡೆನು. ಇನ್ನು ನಾನು ಹೋಗಿ ಶ್ರೀರಾಮನ ಸಂಗಡ ನಿನ್ನ ವರ್ತಮಾನವನ್ನು ಹೇಳಿದರೆ ಆತನು ಕಾಲ ವಿಳಂಬವನ್ನು ಮಾಡುವುದಿಲ್ಲ. ಇಷ್ಟು ದಿವಸಗಳು ನೀನಿರುವ ದೇಶವನ್ನು ಅರಿಯದೆ ಮುಂದುಗಾಣದೆ ಹಂಬಲಿಸುತ್ತಿದ್ದನು. ಇನ್ನು ನನ್ನ ಮಾತನ್ನು ಕೇಳಿದ ಕ್ಷಣದಲ್ಲೇ ದಂಡೆತ್ತಿ ಬಂದು ಲಂಕಾಪಟ್ಟಣವನ್ನು ಭಸ್ಮ ಮಾಡಿ ನಿನ್ನ ದುಃಖವನ್ನು ಪರಿಹರಿಸುವನು. ಈ ಕುರುಹಿನ ಮಾತನ್ನು ಕೇಳಿ ನೀನು ಕೊಟ್ಟ ಚೂಡಾಮಣಿಯನ್ನು ಕಂಡನಾದರೆ ಆ ಕ್ಷಣದಲ್ಲೇ ಬಂದು ರಾಕ್ಷಸಾಧಮನಾದ ರಾವಣನನ್ನು ಪುತ್ರ ಮಿತ್ರ ಸಹೋದರ ಜ್ಞಾತಿ ಬಾಂಧವರ ಸಹಿತವಾಗಿ ಸಂಹರಿಸಿ ನಿನ್ನನ್ನು ಅಯೋಧ್ಯ ಪಟ್ಟಣಕ್ಕೆ ಕರೆದುಕೊಂಡು ಹೋಗುವನು, ಸಂಶಯವಿಲ್ಲ ಎಂದು ಹೇಳಿದೆನು. ಅನಂತರ ಆ ದೇವಿಯು ಕೊಟ್ಟ ಚೂಡಾಮಣಿಯನ್ನು ತೆಗೆದುಕೊಂಡು ಆಕೆಗೆ ನಮಸ್ಕರಿಸಿ ಅಂತರಿಕ್ಷ ಮಾರ್ಗದಲ್ಲಿ ನೆಗೆದು ಬರಬೇಕೆಂದು ನನ್ನ ಶರೀರವನ್ನು ಬೆಳೆಸಿಕೊಳ್ಳುತ್ತಿದ್ದೆನು. ಆ ಸಮಯದಲ್ಲಿ ಸೀತಾದೇವಿಯು ಮತ್ತೆ ನನ್ನನ್ನು ನೋಡಿ ಕಣ್ಣೀರು ತುಂಬಿಕೊಂಡು ಬಿಕ್ಕುತ್ತಾ, ಹನುಮಂತ, ಮಹಾತ್ಮರಾದ ರಾಮಲಕ್ಷ್ಮಣರು ಯಾವ ಪ್ರಕಾರದಲ್ಲಾದರೂ ನನ್ನ ಬಂಧನವನ್ನು ಬಿಡಿಸಿ ಈ ರಾಕ್ಷಸರ ನಿಷ್ಠುರ ವಚನಗಳಿಂದಲೂ ಹೆದರಿಕೆಗಳಿಂದಲೂ ಭಯಪಟ್ಟಿರುವ ನನ್ನ ದುಃಖವನ್ನು ಪರಿಹರಿಸಿ ನನ್ನನ್ನು ಕರೆದುಕೊಂಡು ಹೋಗುವ ಹಾಗೆ ಮಾಡು. ಸುಗ್ರೀವನನ್ನು ಆತನ ಬಳಿಯಲ್ಲಿರುವ ಪ್ರಧಾನರನ್ನು ಕ್ಷೇಮವನ್ನು ಕೇಳಿದೆನೆಂದು ಹೇಳು. ನನ್ನ ದುಃಖವನ್ನು ಪರಿಹರಿಸುವುದಕ್ಕೆ ನೀನೇ ಸಮರ್ಥ ಎಂದು ನನಗೆ ಅನೇಕ ಉಪಚಾರಗಳನ್ನು ನುಡಿದು ಕಳುಹಿಸಿದಳು. ಇದೀಗ ಸೀತಾದೇವಿಯು ಹೇಳಿ ಕಳುಹಿಸಿದ ವೃತ್ತಾಂತ.
ಈ ಮಾತುಗಳನ್ನು ನಿನ್ನ ಮನಸ್ಸಿಗೆ ತಂದುಕೊಂಡು ಮುಂದಣ ಕಾರ್ಯವನ್ನು ಯೋಚಿಸಿ ಯಾವ ಪ್ರಕಾರದಲ್ಲಾದರೂ ಸೀತಾದೇವಿಯ ಬಂಧನವನ್ನು ಸೀತಾದೇವಿಯ ಬಂಧವನ್ನು ಬಿಡಿಸು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.